ಬಯಲುಸೀಮೆ ಪ್ರದೇಶ ಎಂದು ಹೆಸರು ಪಡೆದ ಚಳ್ಳಕೆರೆ ಪ್ರತಿ ಬಾರಿಯೂ ಬೇಸಿಗೆ ಬಂದರೆ ಇಲ್ಲಿನ ಸಮಸ್ಯೆ ಎಳತೀರದು. ರೈತರ ಬೆಳೆಗಳಿಗೆ ನೀರು ಹಾಯಿಸುವುದೇ ಕಷ್ಟ. ಯಾಕೆ ಅಂದ್ರೆ ವಿದ್ಯುತ್ ಕಣ್ಣ ಮುಚ್ಚಾಲೆ ಆಟ. ಇಂತಹ ಸಮಯದಲ್ಲಿ ಇತ್ತೀಚೆಗೆ ತಾಲೂಕಿನ ಅಡಿಕೆ ಬೆಳೆಗೆ ಹೆಚ್ಚು ಪ್ರಾಧಾನ್ಯತೆ ನೀಡಿದ್ದ ರೈತರು ಸುಡು ಬಿಸಿಲಿಗೆ ಅಡಿಕೆ ಉಳಿಸುವ ಹಲವು ಮಾರ್ಗಗಳನ್ನು ಕಂಡುಕೊಳ್ಳಬೇಕಿದೆ. ಅಡಿಕೆ ಬೆಳೆಗಳ ರಕ್ಷಣೆಗೆ ಸುಣ್ಣ ಇಂದು ಅಗತ್ಯವಾಗಿ ಬೇಕಿದೆ. ಅಡಿಕೆ ಗಿಡದ ಕಾಂಡ ಬಿಸಿಲಿನ ತಾಪಕ್ಕೆ ಸುಟ್ಟು ಸೀಳಿ ಹೋಗುವುದರಿಂದ ಅದರ ರಕ್ಷಣೆಗೆ ಸುಣ್ಣದ ಲೇಪನ ಮಾಡುವುದು ಸಾಮಾನ್ಯವಾಗಿದೆ. ಅಡಿಕೆ ಬೆಳೆಯಲ್ಲಿ ಹಲವು ರೋಗ ಕಾಣಿಸಿಕೊಂಡಿದ್ದು, ಇದರಲ್ಲಿ ಮುಖ್ಯವಾಗಿ ಕಾಂಡ ಬಿರುಕು ಬಿಡುವ ರೋಗ ತಡೆಗಟ್ಟಲು ಅಡಕೆ ಮರಗಳ ಕಾಂಡಗಳಿಗೆ ಸುಣ್ಣ ಬಳಿಯುವುದು, ತೆಂಗಿನ ಗರಿಗಳಿಂದ ಕಾಂಡ ಒಣಗದಂತೆ ಮುಚ್ಚುವುದು, ಹಸಿರ ಅಡಕೆ ಗಿಡಗಳ ಅಕ್ಕಪಕ್ಕದಲ್ಲಿ ಹಸಿರು ಎಳೆಯ ಬೆಳೆಗಳನ್ನು ಹಾಕಬೇಕು. ಇಂತಹ ಹಲವು ಕ್ರಮಗಳಿಂದ ಬೆಳೆಗಳನ್ನು ರಕ್ಷಿಸಿಕೊಳ್ಳಬೇಕು ಎಂದು ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ಆರ್ ವಿರೂಪಾಕ್ಷಪ್ಪ ತಿಳಿಸಿದ್ದಾರೆ.